ನಮಸ್ಕಾರ ವೀಕ್ಷಕರೇ, SANJEEVINI ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ತಮ್ನೇಲಲ್ಲಿ ನೋಡಿರ್ತೀರಾ, ವಿಷಯ ಏನಂತ ಗೊತ್ತಾಗಿರತ್ತೆ. ಹೌದು, ಎಷ್ಟೋ ಜನಕ್ಕೆ ನಮ್ಮ ಊರಿನ ಗ್ರಾಮ ಪಂಚಾಯಿತಿಯಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗತ್ತೆ ಅನ್ನೋದೇ ಗೊತ್ತಿರಲ್ಲ. ಅಂಥವರಿಗೋಸ್ಕರ ಗ್ರಾಮ ಪಂಚಾಯತ್ ಸೇವೆಗಳ ಪಟ್ಟಿಗಳ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನು ನೀವೇನಾದರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನಾನು ಗೌರ್ಮೆಂಟ್ ಪ್ರೈವೇಟ್ ಸಂಬಂಧಿತ ಜಾಬ್, ಸ್ಕೀಮ್, ಸ್ಕಾಲರ್ಶಿಪ್ ಮಾಹಿತಿನ ತಿಳ್ಕೊಬಹುದು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣನೇ ನೋಟಿಫಿಕೇಶನ್ ಪಡ್ಕೋಬಹುದು. ಉತ್ತಮ ಸೇವೆಗಳನ್ನು ನೀಡುತ್ತಿರುವ ನಮ್ಮ ಗ್ರಾಮ ಪಂಚಾಯಿತಿ ಇಲಾಖೆ ಗ್ರಾಮೀಣ ಜನರ ಜೀವನ ಮಟ್ಟವನ್ನು ಮತ್ತಷ್ಟು ಸುಧಾರಿಸುವ ದಿಕ್ಕಿನಲ್ಲಿ ಮುನ್ನಡೆಯುತ್ತಿದೆ ಅಂತಾನೆ ಹೇಳ್ಬೋದು. ಗ್ರಾಮೀಣ ವಾಸಿಗಳಿಗೆ ನೇರವಾಗಿ ಸಂಪರ್ಕ ಹೊಂದಿರುವ ಒಂದು ಆಡಳಿತ ಘಟಕವಾಗಿರುವುದರಿಂದ ಸಾರ್ವಜನಿಕ ಸೇವೆಗಳ ಬಹುತೇಕ ಭಾಗವನ್ನು ಗ್ರಾಮ ಪಂಚಾಯಿತಿ ನಿರ್ವಹಿಸುತ್ತದೆ. ಗ್ರಾಮೀಣ ವಾಸಿಗಳಿಗೆ ಅನುಕೂಲವಾಗುವಂತಹ ಎಲ್ಲ ಸೇವೆಗಳ ಕುರಿತು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಟ್ಯಾಕ್ಸ್ ಪೇಮೆಂಟ್ ಸರ್ವಿಸಸ್, ಅಂದರೆ ತೆರಿಗೆ ಪಾವತಿ ಸೇವೆಗಳು. ನಿಮ್ಮ ಮನೆ, ನಿವೇಶನ, ವ್ಯಾಪಾರಿಕ ಕಟ್ಟಡಗಳಿಗೆ ಸಂಬಂಧಿಸಿದಂತೆ ತೆರಿಗೆಗಳನ್ನು ಕಟ್ತಾ ಇರ್ತೀವಿ. ಆ ತೆರಿಗೆಗಳನ್ನು ನೇರವಾಗಿ ಪಂಚಾಯಿತಿ ಕಚೇರಿಗೆ ಹೋಗಿ ಪಾವತಿಸಬಹುದು. ಎರಡನೆಯದಾಗಿ ಬಿಲ್ಡಿಂಗ್ ಅಂಡ್ ಕಮರ್ಷಿಯಲ್ ಪರ್ಮಿಟ್ಸ್, ಅಂದರೆ ಕಟ್ಟಡ ಮತ್ತು ವಾಣಿಜ್ಯ ಪರವಾನಗಿಗಳು. ಹೊಸ ಮನೆ ಅಥವಾ ಅಂಗಡಿ ನಿರ್ಮಾಣ ಮಾಡಲು ಪಂಚಾಯಿತಿಯಿಂದ ಅನುಮತಿ ಬೇಕೇ ಬೇಕು. ಇದಕ್ಕೆ ಸಂಬಂಧಿಸಿದ ಪರವಾನಗಿಗಳನ್ನು ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಪಡೆಯಬಹುದು. ಮೂರನೆಯದಾಗಿ water and street lighting services, ಅಂದರೆ ನೀರು ಮತ್ತು ಬೀದಿ ದೀಪ ಸೇವೆಗಳು. ಕುಡಿಯುವ ನೀರಿನ ಸರಬರಾಜು ಹಾಗೂ ಬೀದಿ ದೀಪಗಳ ನಿರ್ವಹಣೆಯತ್ತ ಗ್ರಾಮ ಪಂಚಾಯಿತಿಗಳ ಗಮನ ಹೆಚ್ಚಾಗಿಯೇ ಇದೆ. ಸಣ್ಣ ರಿಪೇರಿಗಳು ಕೂಡ ಗ್ರಾಮಸ್ಥರಿಂದ ಮಾಹಿತಿ ಪಡೆದು ಸಮಯಕ್ಕೆ ಸರಿಯಾಗಿ ಬಂದು ಮಾಡಲಾಗುತ್ತದೆ. ನಾಲ್ಕನೆಯದಾಗಿ ವೇರಿಯಸ್ ಸರ್ಟಿಫಿಕೇಟ್ಸ್, ಅಂದರೆ ವಿವಿಧ ಪ್ರಮಾಣ ಪತ್ರಗಳು. ಜನಗಣತಿ, ಜಾನುವಾರು ಗಣತಿ, ಬಿಪಿಎಲ್ ದಾಖಲೆಗಳು, ವಿಳಾಸ ಪತ್ರ, ಕುಟುಂಬದ ಗುರುತಿನ ಪತ್ರ, ಹೀಗೆ ಹಲವಾರು ದಾಖಲೆಗಳನ್ನು ಗ್ರಾಮ ಪಂಚಾಯಿತಿಯಿಂದ ಪಡೆಯಬಹುದು. ಐದನೆಯದಾಗಿ ಜಾಬ್ ಆಪರ್ಚುನಿಟೀಸ್, ಅಂದರೆ ಉದ್ಯೋಗದ ಅವಕಾಶಗಳು. ಎಂ ಜಿ ನರೇಗಾಸ್, ಅಂದರೆ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ನೀಡಲಾಗುತ್ತದೆ. ಉದ್ಯೋಗ ಚೀಟಿಗಳ ನೋಂದಣಿ ಮತ್ತು ವಿತರಣೆ ಕೂಡ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿಯೇ ನಡೆಯುತ್ತದೆ. ಆರನೆಯದಾಗಿ ಇ ಆಸ್ತಿ ಮತ್ತು ಬಿ ಖಾತಾ.
ನಮ್ಮ ಸರ್ಕಾರದ ಬಿ ಖಾತಾ ಹಕ್ಕುಪತ್ರ ನೀಡುವ ಹೊಸ ಯೋಜನೆ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಲಭ್ಯವಿದೆ. ಈ ಯೋಜನೆಯ ಮೂಲಕ ಅನಧಿಕೃತ ಆಸ್ತಿಗಳು ತೆರಿಗೆ ವ್ಯಾಪ್ತಿಗೆ ಬರುವಂತಾಗಿದೆ. ಈ ಮೂಲಕ ಗ್ರಾಮಸ್ಥರು ತಮ್ಮ ಆಸ್ತಿ ವಿವರಗಳನ್ನು ನೈಜವಾಗಿ ದಾಖಲಿಸಿ ಬ್ಯಾಂಕ್ ಸಾಲ ವಹಿವಾಟುಗಳಲ್ಲಿ ತೊಂದರೆಯಾಗದಂತೆ ಸುಲಭವಾಗಿ ಪ್ರಯೋಜನ ಪಡೆಯಬಹುದು. ಗ್ರಾಮೀಣ ವಾಸಿಗಳಿಗೆ ಅನುಕೂಲವಾಗುವಂತೆ ಅನೇಕ ಗ್ರಾಮ ಪಂಚಾಯಿತಿ ಸೇವೆಗಳು ಡಿಜಿಟಲ್ ಮಾಧ್ಯಮದ ಮೂಲಕ ಲಭ್ಯವಾಗುತ್ತಿದೆ. ಇದರಿಂದಾಗಿ ನಮ್ಮ ಗ್ರಾಮಸ್ಥರು ಮನೆಯಲ್ಲಿಯೇ ಕುಳಿತುಕೊಂಡು ಅರ್ಜಿ ಸಲ್ಲಿಸಲು, ಅಹವಾಲು ನೀಡಲು ಹಾಗೂ ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ಆನ್ಲೈನ್ ವ್ಯವಸ್ಥೆ ಬಳಸಬಹುದಾಗಿದೆ. ಗ್ರಾಮ ಪಂಚಾಯಿತಿಗಳು ಈಗ ಸಾಮಾನ್ಯ ಆಡಳಿತ ಘಟಕ ಮಾತ್ರವಲ್ಲ, ಅದು ಗ್ರಾಮೀಣ ಜನತೆಯ ಸಹಾಯಕ ಸ್ತಂಭವಾಗಿದೆ. ನೀವು ಕೂಡ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಅಥವಾ ಆನ್ಲೈನ್ ಮೂಲಕ ಈ ಎಲ್ಲ ಸೇವೆಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಪ್ರಯೋಜನ ಪಡೆಯಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಈ ಉಪಯುಕ್ತವಾದ ಮಾಹಿತಿನ ಮತ್ತಷ್ಟು ಜನ ತಿಳ್ಕೊಳ್ಳೋದಕ್ಕೆ ಆದಷ್ಟು ವಿಡಿಯೋನ ಶೇರ್ ಮಾಡಿ.